Hey guys, welcome back to my YouTube channel. I hope you all are good. Yes, ತುಂಬ ದಿನ ಆದಮೇಲೆ ನಾನು ಜೇನುಕಲ್ ಬೆಟ್ಟಕ್ಕೆ ಬಂದಿದ್ದೀನಿ. ಯಾವಾಗಲೂ ಕೂಡ ಪೌರ್ಣಮಿಲಿ ಬರ್ತಿದ್ದೆ ಅಥವಾ ಮಾಮೂಲಿ ವೀಕ್ ಡೇಸಲ್ಲಿ ಬರ್ತಿದ್ದೆ. ಅದು ಕೂಡ ಬೆಳಗಿನ ಟೈಮ್ ಬರ್ತಾ ಇರಲಿಲ್ಲ, ಆಫ್ಟರ್ನೂನು ಅಥವಾ ಈವ್ನಿಂಗ್ ಟೈಮಲ್ಲಿ ಬರ್ತಿದ್ದೆ. ಬಟ್ ತುಂಬ ಕ್ರೌಡ್ ಇರ್ತಿತ್ತು. ಬಟ್ ಇದೇ ಫಸ್ಟ್ ಟೈಮ್ ನಾನು ತುಂಬ ಬೆಳಗ್ಗೆ, ಅಂದರೆ ಮೀನ್ಸ್ ಒಂದು 5:45 6 ಗಂಟೆಗೆಲ್ಲ ನಾವು ಬೆಟ್ಟದ ಮೇಲ್ಗಡೆನೇ ಇದ್ವಿ. ತುಂಬ ಚೆನ್ನಾಗಿದೆ ವ್ಯೂಸು, ಮತ್ತು ಏನು ಕ್ರೌಡ್ ಇಲ್ಲ, ಜನಗಳದ್ದು ಕೂಗಾಟ ಕಿರ್ಚಾಟ ಏನೂ ಇಲ್ಲ. ಮತ್ತು ಅದ್ರ ಜೊತೆಗೆ ಆಮೇಲೆ ದೇವ್ರ ಪಾದಗಳನ್ನ ನೋಡಲಿಕ್ಕೆ ಇದರಲ್ಲಿ ಪೌರ್ಣಮಿಲಿ ಬಂದ್ರಂತೂ ಸಿಕ್ಕಾಪಟ್ಟೆ ರಶ್ ಇರುತ್ತೆ. ಪಾದಗಳನ್ನ ಜಸ್ಟ್ ಒಂದು 2 ನಿಮಿಷ ಅಥವಾ 1 ನಿಮಿಷನೂ ನೋಡೋಕ್ಕೆ ಟೈಮೇ ಸಿಗಲ್ಲ, ಮುಂದಕ್ಕೆ ನೂಗ್ತಾ ಇರ್ತಾರೆ. ಬಟ್ ಇವತ್ತಂತೂ ನಂಗೆ ತುಂಬ ಖುಷಿ ಆಯಿತು, because ದೇವ್ರ ಪಾದಗಳನ್ನ ಎಷ್ಟೋ ತನಕ ನೋಡಿದ್ರೂ ಯಾರೂ ಕೂಡ ಮುಂದಕ್ಕೆ ಹೋಗಿ ಮುಂದಕ್ಕೆ ಹೋಗಿ ಅಂತ ಹೇಳಿ ಕಳಿಸೋ ಅಂಥದ್ದೇ ಇಲ್ಲ. ತುಂಬ ಚೆನ್ನಾಗಿದೆ ಮತ್ತು ಈ ವ್ಯೂಸ್ ಅಂತೂ ಅಷ್ಟು ಚೆನ್ನಾಗಿದೆ. ಸೊ ಎಸ್, ನಾನು ನಿಮಗೂ ಕೂಡ ಅದನ್ನೆಲ್ಲ ತೋರಿಸ್ತೀನಿ ಈ ವಿಡಿಯೋದಲ್ಲಿ.
ಸೊ ಎಸ್, ನಾವು ಪ್ರತಿ ವರ್ಷ ಗೌರಿ ಹಬ್ಬ ಆದ ಒಂದು ವಾರದೊಳಗಡೆ ಈ ಬೆಟ್ಟಕ್ಕೆ, ಅಂದರೆ ಜೇನುಕಲ್ ಬೆಟ್ಟಕ್ಕೆ 101 ಎಡೆ ಅಂತ ಹೇಳಿ ಮಾಡಿಸ್ತೀವಿ. ವೀಕ್ ಡೇಸಲ್ಲಿ ಬರೋಣ ಅಂದರೆ ಯಾರು ಕೂಡ ಫ್ರೀ ಇರಲ್ಲ, ಎಲ್ಲರೂ ಕೂಡ ಒಂದೊಂದು ಕೆಲಸಗಳಿಗೆ ಹೋಗ್ಬಿಟ್ಟಿರ್ತೀವಿ. ಸೊ ಹಾಗಾಗಿ ನಾವು ವೀಕೆಂಡಲ್ಲಿ ಸಂಡೇ ಮಾಡಿಕೊಂಡು ಬಂದ್ವಿ. ಅದರಲ್ಲೂ ಕೂಡ ಮಧ್ಯಾಹ್ನ ಅಥವಾ ಬೆಳಗ್ಗೆ 10 ಗಂಟೆ ಮೇಲೆ ಬಂದರೆ ದಿನಪೂರ್ತಿ ಇದೇ ಕೆಲಸ ಆಗುತ್ತೆ ಅಂತ ಹೇಳಿ ನಾವು ಬೆಳಗ್ಗೆನೇ ಅಂದರೆ ಒಂದು 5:45ಗೆಲ್ಲ ಮನೆ ಬಿಟ್ಟು 6 ಗಂಟೆಗೆಲ್ಲ ಟೆಂಪಲ್ ಹತ್ರ ಬಂದ್ವಿ. ಸೊ ಅಲ್ಲಿಂದ ನಾವು ಹಾಗೂ ಹಿಂಗೂ ಮಾಡ್ಕೊಂಡು ಟೆಂಪಲ್ ಹತ್ತಿದ್ವಿ. ಟೆಂಪಲ್ ಹತ್ತಿ ನೋಡಿದ್ರೆ ಬರೀ ಅಲ್ಲಿ ಕ್ಲೀನ್ ಮಾಡೋದಕ್ಕೆ ಅಂತ ಒಂದಿಬ್ಬರು ಇದ್ದರು, ಕಸ ಗುಡಿಸೋದಕ್ಕೆ ಅಂತೇಳಿ. ಅವ್ರನ್ನ ಬಿಟ್ಟು ಇನ್ಯಾರೂ ಇರಲಿಲ್ಲ. ತುಂಬ ಪೀಸ್ಫುಲ್ಲಾಗಿತ್ತು. ಈಗ ನಾನು ದೇವ್ರ ಪಾದಗಳನ್ನ ಎಷ್ಟೊತ್ತು ನೋಡಿದ್ರೂ ಇಲ್ಲಿ ಹೇಳೋದಕ್ಕೆ ಕೇಳೋದಕ್ಕೆ ಮುಂದೆ ಹೋಗಿ ಅಂತ ತಳ್ಳೋದಕ್ಕೆ ಯಾರೂ ಇಲ್ಲ. ಎಷ್ಟೊತ್ತು ಬೇಕಾದರೂ ನಿಂತ್ಕೊಂಡು ಪಾದಗಳನ್ನ ಕಣ್ ತುಂಬ್ಕೋಬೋದು. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು. ಮತ್ತು ಆ ಹಕ್ಕಿಗಳು ಬೆಳಗ್ಗೆ ಬೆಳಗ್ಗೆನೇ ಆ ಹಕ್ಕಿಗಳ ಚಿಲಿಪಿಲಿ ಅದು ಒಂಥರ ಮೆಸ್ಮರೈಸಿಂಗ್ ಆಗಿತ್ತು ಆ ಮೂಮೆಂಟು. ನನಗಂತೂ ಬೆಟ್ಟಕ್ಕೆ ಬರೋದೇ ಒಂದು ಖುಷಿ. ತಿಂಗಳಲ್ಲಿ ಒಂದು ಸಲನಾದರೂ ನಾನು ಬೆಟ್ಟಕ್ಕೆ ಹತ್ತಿ ಇಲ್ಲಿ ಪಾದಗಳ ದರ್ಶನ ಮಾಡ್ಕೊಂಡಿಲ್ಲ ಅಂದರೆ ಮನಸ್ಸಿಗೆ ಒಂಥರ ಸಮಾಧಾನ ಅನ್ನೋದೇ ಇರೋದಿಲ್ಲ. ಸೊ ಹಾಗಾಗಿ ನಾನು ಮಂತ್ಲಿ ಒನ್ಸ್ ಆದರೂ, ಅಟ್ಲೀಸ್ಟ್ ಒನ್ಸ್ ಆದರೂ ಬಂದೇ ಬರ್ತೀನಿ. ಯೂಶ್ವಲಿ ಯಾವತ್ತೂ ಕೂಡ ಬೆಟ್ಟದ ಮೇಲೆ ಇಷ್ಟೊಂದು ಪೀಸ್ಫುಲ್ಲಾಗಿ ಜನಗಳು ಇಲ್ಲದೇ ಇರೋ ಥರ ಇಲ್ಲವೇ ಇಲ್ಲ. ಪ್ರತಿದಿನವೂ ಕೂಡ ಜನಗಳು ಇದ್ದೇ ಇರ್ತಾರೆ. ಬಟ್ ನಾವುಗಳು ತುಂಬ ಬೇಗ ಬಂದಿದ್ದು ಒಂದೇ ರೀಸನ್ಗೆ ತುಂಬ ಪೀಸ್ಫುಲ್ಲಾಗಿತ್ತು ಮತ್ತು ಜನನೇ ಇರಲಿಲ್ಲ. ಎಷ್ಟೊತ್ತು ಪಾದಗಳನ್ನ ನೋಡಿದ್ರೂ ಸಾಲ್ತಾನೆ ಇರಲಿಲ್ಲ. ಜೊತೆಗೆ ನಾವಿಲ್ಲಿ ಮೊದಲನೇ ಪೂಜೆಗೆ ಅಂದರೆ ಮೊದಲನೇ ಅಭಿಷೇಕ ಏನಾಯಿತು, ಸೊ ಆ ಅಭಿಷೇಕಕ್ಕೇ ಬಂದಿದ್ವಿ. ಅರ್ಚಕರು ಬರೋದ್ರೊಳಗಡೆ ನಾವು ಪೂಜೆಗೆಲ್ಲ ರೆಡಿ ಮಾಡ್ಕೊಂಡ್ವಿ.
ಶ್ರೀ ಗುರು ಜೇನುಕಲ್ಲು ಸಿದ್ದೇಶ್ವರ ಸ್ವಾಮಿ ಮಹಾಕೃಪಾ ಕ್ಷೀರೇಣ ಸ್ನಾಪಿಯಾಮಿ. ಜೇನುಕಲ್ಲು ಸಿದ್ದೇಶ್ವರ ಸ್ವಾಮೀನಾಂ ಗುರುದೇವೋ ಶಿವ ಪರಮಾತ್ಮ. ಓಂ ನಮಃ ಶಿವ ತಂದೆ. ಕ್ಷೀರೇಣ ಸ್ನಾಪಿಯಾಮಿ, ಕ್ಷೀರೇಣ ಸ್ನಾಪಿಯಾಮಿ, ಕ್ಷೀರೇಣ ಸ್ನಾಪಿಯಾಮಿ, ಅಮೃತೋ ಸ್ನಾಪಿಯಾಮಿ. ಎಲ್ಲ ಬಿಟ್ಟು.
ಏ ಚಿನ್ನ, ಬಾಯಿ ಕಡಿಕೆ.
ಮೊದಲು ಸನ್ಯಾಸಿಗಳು ಇಲ್ಲಿ ವಾಸ ಮಾಡೋರಂತೆ.
ಹಾಂ ಹಾಂ
ಇವಾಗ ಎಲ್ಲ ಗಲೀಜ್ ಮಾಡಾಕರ್ ಏನೇನೋ ಬಿಸಾಕಿ.
ಬಂಡೆ ಇದು ದೊಡ್ಡ ಬಂಡೆ. ಈ ಬಂಡೆ ಒಳಗಡೆ ಚಿಕ್ಕದಾಗಿ ಒಂದು ಗೂಡು ತರ, ಅಂದ್ರೆ ಇಲ್ಲಿ ಒಬ್ರು ಅಥವಾ ಇಬ್ರು ಇರೋ ತರ ಇದೆ.
ಒಂದು ಗುಹೆ. ಆಗಿನ ಕಾಲದಲ್ಲಿ ಸಾಧುಗಳು ಸನ್ಯಾಸಿಗಳು ಇದ್ರಂತೆ ಅದ್ರೊಳಗೆ.
ಸಾಧು ಸನ್ಯಾಸಿಗಳು ಮುಂಚೆ ಎಲ್ಲ ಇಲ್ಲಿ ಇರ್ತಾ ಇದ್ರು. ಸೊ ಇದು ನೀವು ನೋಡ್ತಾ ಇರ್ಬೋದು, ಒಂದು ಬಂಡೆ ಕೆಳಗಡೆ ನೋಡಿದ್ರೆ ಫುಲ್ ಬಿದ್ದೇ ಹೋಗ್ತೀವಿ.
ಹೊಟ್ಟೆ ಊಟ ಮಾಡೋರಲ್ಲ ಸಾಧು ಸನ್ಯಾಸಿಗಳು ಒಳಗಡೆ ಇದ್ದು.
ಕೆಳಗಡೆ ಏನಾದ್ರು ಬಿದ್ದರೆ ಪೀಸ್ ಪೀಸ್.
ಆಯ್ತು, ಬರುವ ಪಾಪ, ಬರವ ಪಾಪ, ಬಾರವ ಈ ಕಡೆಗ್ ಬೇಗ.
ಸೊ ನೋಡ್ತಾ ಇರ್ಬೋದು ನೀವಿಲ್ಲಿ.
ನಿನ್ ಫೋನಲ್ಲಿ ಈ ಥರದ್ದು ಇದಲ್ವ? ನನಗೆ ಗೊತ್ತಿರಲಿಲ್ಲ ಕಣೆ ಸರಿಯಾಗಿ.
ಇಷ್ಟು ಚಿಕ್ಕದಾಗಿತ್ತು ಗೊತ್ತಾ, ಇದು ಇಷ್ಟು ದೊಡ್ಡದಾಯ್ತು ನೋಡ ಮತ್ತೆ.
ನೀನು ಚಿಕ್ಕವನಿದ್ದಾಗ ಇಷ್ಟೇ ಇಷ್ಟಿತ್ತು. ಸುಮ್ಮನೆ ನೀನು ಬೆಳೆದಂಗೆ ನಾವು ಬೆಳಿತೀವಿ.
ನಾವು ಇದ್ರ ಮೇಲೆಲ್ಲ ಹತ್ತೀವಿ, ಆ ಕಡೆ ಟ್ಯಾಂಕ್ ಎಲ್ಲ ಇಳ್ತೀವಿ. ಅಪ್ಪ ದೇವ್ರು, ಕಷ್ಟ ಪಟ್ಟು ಹೋದ್ರು ಅವ್ರ್ನ.
ಸೊ ಎಸ್, ಮೇಲ್ಗಡೆ ಪೂಜೆ ಅಭಿಷೇಕ ಎಲ್ಲ ಮುಗಿಸ್ಕೊಂಡು ನಾನು, ಪದ್ದು ಹಾಗೆ ಮುತ್ತು ಮೂರು ಜನನು ಕೆಳಗಡೆ ಗಂಗಮ್ಮನ ದೋಣಿನಲ್ಲಿ ಅಲ್ಲಿ ಕೂಡ ಪೂಜೆ ಮಾಡಬೇಕು ಅಂತೇಳಿ ಬಂದ್ವಿ. ಸೊ ನೀವು ನೋಡ್ತಾ ಇರ್ಬೋದು ವ್ಯೂಸ್ ಎಷ್ಟು ಚೆನ್ನಾಗಿದೆ ಅಂಥೇಳಿ. ಈ ಬೆಟ್ಟದ ಮೇಲೆ ನಿಂತ್ಕೊಂಡು ಸುತ್ತ ಇರೋ ಊರುಗಳನ್ನೆಲ್ಲ ನೋಡಿದ್ರೆ ಪುಟ್ ಪುಟಾಣಿ ಮನೆಗಳು ತುಂಬ ಚೆನ್ನಾಗಿ ಕಾಣುತ್ತೆ. ಮತ್ತು ಅದು ಬೆಳಗಿನ ಟೈಮ್ ಬೇರೆ ಅಲ್ಲ, ಸೊ ಹಾಗಾಗಿ ತಣ್ಣಗೆ ಗಾಳಿ ಬೀಸ್ತಾ ಇತ್ತು, ಆಗ್ತಾನೆ ಸನ್ರೈಸ್ ಆಗ್ತಾ ಇತ್ತು. ಅದೊಂಥರ ಮೂಮೆಂಟನ್ನು ನಾನು ಎಕ್ಸ್ಪ್ಲೇನ್ ಮಾಡೋಕ್ಕಿಂತ ನೀವು ಅದನ್ನು ಎಂಜಾಯ್ ಮಾಡಬೇಕು ಇಲ್ಲಿಗೆ ಬಂದು. ಸೊ ಯಾರೆಲ್ಲ ಬಂದಿಲ್ಲ, ನೀವು ಒಂದ್ಸಲನಾದರೂ ಈ ಟೆಂಪಲ್ಗೆ ವಿಸಿಟ್ ಕೊಡಲೇಬೇಕು, ಅಷ್ಟು ಚೆನ್ನಾಗಿದೆ ಇಲ್ಲಿ. ಯಾರಿಗಾದ್ರೂ ಬರಬೇಕು ಅನ್ಸಿದ್ರೆ ಮಾರ್ನಿಂಗ್ ಟೈಮ್ ಬನ್ನಿ, ತುಂಬ ಚೆನ್ನಾಗಿರುತ್ತೆ ವ್ಯೂಸು. I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಇದೇ ಥರ ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ take care, bye, have a good day.